ನ್ಯಾಯಾಧೀಶರು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ, ಜೀವಾವಧಿ. ಐತಿಹಾಸಿಕವಾದಂತಹ ತೀರ್ಪಿದು, ಜೀವಾವಧಿ ಶಿಕ್ಷೆ. ಮಹತ್ವವಾದಂತಹ ತೀರ್ಪನ್ನು ಕೊಟ್ಟಿದೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. ಜೀವಾವಧಿ. ಬಹುಶಃ ಯಾರು ಅನ್ಕೊಂಡಿರ್ಲಿಲ್ಲ, ಹತ್ತು ವರ್ಷ ಏಳು ವರ್ಷ ಅಂತ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ರು. ಇದು ನಿಜಕ್ಕೂ ಕರ್ನಾಟಕದ ಪಾಲಿಗೆ ಐತಿಹಾಸಿಕವಾದಂತಹ ತೀರ್ಪು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಅಲ್ಲೇ ಇರಬೇಕು, ಜೈಲಲ್ಲೇ ಕಾಲ ಕಳಿಬೇಕು ಜೀವ ಇರೋರು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಮಹತ್ವವಾದಂತಹ ಆದೇಶ ಇದು. ಕರ್ನಾಟಕದ ಇತಿಹಾಸದಲ್ಲಿ, ಅದು ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂತಹ ತೀರ್ಪು ಯಾವತ್ತೂ ಬಂದಿರಲಿಲ್ಲ. ಜೀವಾವಧಿ ಶಿಕ್ಷೆ. ಕೆ ಆರ್ ನಗರ ಆ ಸಂತ್ರಸ್ತ ಮಹಿಳೆ ಕೊಟ್ಟಿರುವಂತಹ ದೂರಿಗೆ ಸಂಬಂಧಪಟ್ಟಂತಹ ಆದೇಶ ಇದು. ನಿಜಕ್ಕೂ ಇಡೀ ರೇವಣ್ಣ ಅವರ ಫ್ಯಾಮಿಲಿ ಆಘಾತಕ್ಕೊಳಗಾಗಿದೆ ಆಲ್ರೆಡಿ. ಜೀವಾವಧಿ ಶಿಕ್ಷೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲೇ ಅತ್ಯಂತ ಘೋರ ಮತ್ತು ಹೆಚ್ಚಿನ ಅವಧಿಯ ಶಿಕ್ಷೆಗೆ ಒಳಗಾಗಿರುವಂತಹ ಜನಪ್ರತಿನಿಧಿ prajwal revanna. ಜೊತೆಗೆ ಐದು ಲಕ್ಷವನ್ನ ದಂಡವಾಗಿ ವಿಧಿಸಲಾಗಿದೆ. ಐದು ಲಕ್ಷ ದಂಡ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆ ಆಗ್ಲೇಬೇಕು. ಆ ಸಂತ್ರಸ್ತ ಮಹಿಳೆಯರಿಗೆ, ಆ ಕುಟುಂಬಕ್ಕೆ ನ್ಯಾಯ ಸಿಕ್ಕಿದೆ. ಈಗ ನ್ಯಾಯಕ್ಕೆ ಸಿಕ್ಕಿರುವಂತಹ ಜಯ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿದೆ. ನಿಜಕ್ಕೂ ಆ ಕುಟುಂಬಕ್ಕೂ ಕೂಡ ಇದು ಮರ್ಮಾಘಾತ. ಇದು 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 ಈ ಒಂದು ತೀರ್ಪನ್ನ ಅದು ಹೇಗೆ ಆ ಕುಟುಂಬ ತಡ್ಕೊಳ್ಳುತ್ತೋ ಗೊತ್ತಿಲ್ಲ ನನಗೆ. ಆದ್ರೆ ಈ ಕೋರ್ಟ್ನ ತೀರ್ಪು ಬಹಳ ಸಂದೇಶವನ್ನು ಕೊಡ್ತಾ ಇದೆ. ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ಒಂದು ಪಾಠ ಆಗ್ತಾ ಇದೆ. ಅವನು ಯಾರೇ ಇರಲಿ, ಹಣ ಬಲ, ತೋಳ್ಬಲ, ಜನಬಲ, ದುಡ್ಡು ಇದ್ಯಾವುದು ಲೆಕ್ಕಕ್ಕೆ ಬರಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ತಪ್ಪು ತಪ್ಪೆ, ಕಾನೂನಿಗೆ ಎಲ್ಲರೂ ತಲೆ ಬಾಗಲೇಬೇಕು ಅನ್ನೋದು ಗೊತ್ತಾಗ್ತಾ ಇದೆ. ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ಅನ್ನೋದು ಪ್ರೂವ್ ಆಯಿತು. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಬಹುಶಃ ಕನಸಿನಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ ಪ್ರಜ್ವಲ್. ಹಾಗೆ ರೇವಣ್ಣ ಅವರು, ಭವಾನಿ ರೇವಣ್ಣ ಅವರು ಕೂಡ ಕನಸಿನಲ್ಲೂ ಅನ್ಕೊಂಡಿರ್ಲಿಲ್ಲ ಮಗನಿಗೆ ಈ ರೀತಿ ಪರಿಸ್ಥಿತಿ ಬರುತ್ತೆ ಅಂತ. ಆರು ಲಕ್ಷ ರೂಪಾಯಿ ದಂಡವನ್ನ ಕೋರ್ಟ್ ವಿಧಿಸಿದೆ. ಸಂತ್ರಸ್ತೆಗೆ ಏಳು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಬೇಕು ಅನ್ನುವಂಥ ಆದೇಶ ಬಂದಿದೆ. ನಿಜಕ್ಕೂ ಅವರೆಲ್ಲ ಅಭಿಮಾನಿಗಳಿಗೆ, ಅವರ ಕುಟುಂಬಸ್ಥರಿಗೆ, ಆಪ್ತರಿಗೆ ಎಲ್ಲರಿಗೂ ಕೂಡ ಇದು ಮರ್ಮಾಘಾತ. ಕೆ ಆರ್ ನಗರ ಮಹಿಳೆಯ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ prajwal revanna ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಜೊತೆಗೆ ಆರು ಲಕ್ಷ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಸಂತ್ರಸ್ತೆಗೆ ಏಳು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡಬೇಕು. ನೋಡಿ, ಕೆಲವೊಬ್ರು ಹೇಳ್ತಾ ಇದ್ರು, ಏ ಬಿಡ್ರಿ ರಾಜಕಾರಣಿ, ದುಡ್ಡಿದೆ, ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಸಿಕ್ಕಾಪಟ್ಟೆ ದೊಡ್ಡದಿದೆ, ಏನೋ ಆಗುತ್ತೆ, ಡೀಲು ಗೀಲು ಅಂತ ಹೇಳಿ ಮಾತಾಡ್ತಿದ್ರು. ಏನು ನಡೀಲಿಲ್ಲ, ಯಾವುದು ವರ್ಕೌಟ್ ಆಗಿಲ್ಲ ಇಲ್ಲಿ. ಆತ ಮಾಡಿರುವಂತಹ ತಪ್ಪು, ಸಾಕ್ಷಿಗಳು ಅದೊಂದೇ ಇಲ್ಲಿ. ನೋಡಿ, ಇಲ್ಲಿ ಕೆಲವೊಂದಿಷ್ಟು ಸೆಕ್ಷನ್ಗಳನ್ನು ಹಾಕಿದ್ದಾರೆ. Section three seventy six two K ಅಡಿ ಜೀವಾವಧಿ ಶಿಕ್ಷೆ. ಇದೇ ಸೆಕ್ಷನ್ ಅಡಿಯಲ್ಲಿ ಜೀವಾವಧಿಯನ್ನ ವಿಧಿಸಲಾಗಿದೆ. ಹಾಗೆ ತ್ರೀ ಫಿಫ್ಟಿ ಫೋರ್ ಎ ಮೂರು ವರ್ಷ ಶಿಕ್ಷೆ, ಐವತ್ತು ಸಾವಿರ ರೂಪಾಯಿ ದಂಡ. ನೋಡಿ, ಬಹಳ ಗಟ್ಟಿಯಾಗಿರುವಂತಹ ಸೆಕ್ಷನ್ಗಳನ್ನು ಹಾಕಲಾಗಿದೆ ಇಲ್ಲಿ.
Three seventy six two K ಇದರ ಅಡಿಯಲ್ಲೇ ಈಗ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಿರೋದು. ತ್ರೀ ಫಿಫ್ಟಿ ಫೋರ್ ಬಿ ಏಳು ವರ್ಷ ಶಿಕ್ಷೆ, ಐವತ್ತು ಸಾವಿರ ರೂಪಾಯಿ ದಂಡ. ನೋಡಿ, ಇದು three fifty four A section ಅಡಿಯಲ್ಲಿ ಮೂರು ವರ್ಷ ಶಿಕ್ಷೆ, ಐವತ್ತು ಸಾವಿರ ರೂಪಾಯಿ ದಂಡ, ಏಳು ವರ್ಷ ಶಿಕ್ಷೆ, ಐವತ್ತು ಸಾವಿರ ರೂಪಾಯಿ ದಂಡ. ತ್ರೀ ಫಿಫ್ಟಿ ಫೋರ್ ಬಿ ನೋಡಿ, ಎಲ್ಲ three fifty four A B, three seventy six two K. ಆಮೇಲೆ ಪರಿಹಾರವನ್ನ ಸಂತ್ರಸ್ತೆಗೆ ಕೊಡಬೇಕು ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿದೆ. ಏಳು ಲಕ್ಷ ರೂಪಾಯಿ. ಜೈಲುವಾಸದಲ್ಲಿ ಯಾವುದೇ ಕಡಿತ ಇಲ್ಲ, ಜೀವಂತ ಪರ್ಯಂತ ಶಿಕ್ಷೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ವಿನಾಯಿತಿ ಅಥವಾ ಕಡಿತ ಇಲ್ಲ. ಇಂದಿನಿಂದಲೇ ಶಿಕ್ಷೆ ಜಾರಿಯಾಗುತ್ತೆ. ಜೈಲುವಾಸದಲ್ಲಿ ಈವರೆಗೆ ಶಿಕ್ಷೆ ಕಡಿತ ಇಲ್ಲ, ಯಾವುದೇ ವಿನಾಯಿತಿಯನ್ನ ನಿರೀಕ್ಷೆ ಮಾಡೋ ಹಂಗಿಲ್ಲ. ಇವತ್ತಿನಿಂದಲೇ ಶಿಕ್ಷೆಯ ಪ್ರಮಾಣ ಚಾಲ್ತಿಯಾಗುತ್ತೆ. ಇದು ಜೀವನ್ ಪರ್ಯಂತ ಶಿಕ್ಷೆ ಆಗಿರೋದ್ರಿಂದಾಗಿ ಯಾವುದೇ ಕಡಿತ ಇಲ್ಲ ಇದರಲ್ಲಿ. ಒಂದು ವರ್ಷ ಕಡಿಮೆ ಮಾಡಿ, ಎರಡು ವರ್ಷ ಮಾಡಿ, ಐದು ವರ್ಷ ಮಾಡಿ, ಯಾವುದೂ ಆಗಲ್ಲ ಇಲ್ಲಿ. ಯಾಕಂದ್ರೆ ಜೀವಾವಧಿ ಇದು, ಸಾಯುವವರೆಗೂ ಜೈಲಲ್ಲೇ ಇರಬೇಕಾಗುತ್ತೆ. ಹಾಗಾಗಿನೇ ಈಗ ಪ್ರಜ್ವಲ್ ರೇವಣ್ಣಗೆ ಈ ಒಂದು ಶಿಕ್ಷೆ ಖಂಡಿತವಾಗ್ಲೂ ಆಘಾತ ಅಷ್ಟೇ ಅಲ್ಲ, ಇದು ಮರ್ಮಾಘಾತವನ್ನ ನೀಡಿದೆ. Three seventy six two K, three fifty four A, three fifty four B. ನೋಡಿ, ಒಂದು ಏಳು ವರ್ಷ, ಒಂದು ಮೂರು ವರ್ಷ, ಒಂದು ಇನ್ನೊಂದು ಮೂರು ವರ್ಷ ಶಿಕ್ಷೆ ಇದೆ. ಪ್ರಜ್ವಲ್ ರೇವಣ್ಣಗೆ ಈ ಎಲ್ಲ ಸೆಕ್ಷನ್ಗಳನ್ನು ಹಾಕಲಾಗಿದೆ. Three seventy six two K ಮತ್ತು three seventy six two N ಎರಡೂ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ನೋಡಿ, ಪ್ರಜ್ವಲ್ ಈಗ ನ್ಯಾಯಾಲಯದಲ್ಲಿ ಮಂಕಾಗಿ ನಿಂತಿದ್ದಾರೆ. ಒಟ್ಟು ಎರಡು ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಇದು ಜೀವನ್ ಪರ್ಯಂತ ಶಿಕ್ಷೆ, ಜೀವ ಇರೋವರೆಗೂ ಜೈಲಲ್ಲೇ ಇರಬೇಕು, ಜೀವ ಅವಧಿ. ಇದಕ್ಕೆ ಯಾವುದೇ ಕಡಿತ ಇರೋದಿಲ್ಲ. ಜೀವಾವಧಿ ಆಗಿರೋದ್ರಿಂದಾಗಿ ಪ್ರಜ್ವಲ್ ಕಣ್ಣೀರು ಹಾಕ್ತಾ ಇದ್ದಾರಂತೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರಂತೆ. ಅಯ್ಯೋ, ಇದೇನಾಯ್ತಿದು, ಏನೋ ಅನ್ಕೊಂಡಿದ್ದೆ, ಏನೋ ಇದರಿಂದ ಆಚೆ ಬರ್ಬೋದು ಅಥವಾ ಶಿಕ್ಷೆ ಪ್ರಮಾಣ ಕಡಿಮೆ ಆಗ್ಬೋದು ಅಂತೇಳಿ, ಆದರೆ ಈ ರೀತಿಯ ತೀರ್ಪು ಬರುತ್ತೆ ಅಂತ ಅನ್ಕೊಂಡಿರಲಿಲ್ಲ ಅಂತೇಳಿ ಪ್ರಜ್ವಲ್ ಕಣ್ಣೀರು ಹಾಕ್ತಾ ಇದ್ದಾರೆ. ಕರ್ನಾಟಕದ ಇತಿಹಾಸದಲ್ಲೇ ಜನಪ್ರತಿನಿಧಿಗಳ ಕೋರ್ಟ್ ತೆಗೆದುಕೊಂಡಂತಹ ಐತಿಹಾಸಿಕವಾದಂತಹ ತೀರ್ಪು ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಇದು.
ಯಾಕೆಂದರೆ ಸಹಜವಾಗಿ ನಾವು ಬೇರೆ ಬೇರೆ ಪ್ರಕರಣಗಳನ್ನು ನೋಡ್ತಾ ಇದ್ವಿ, ಲಂಚ ಅಥವಾ ಭ್ರಷ್ಟಾಚಾರ ಆರೋಪದ್ದು. ಆದರೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಬಲವಾದಂಥ ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಕಠಿಣ ಶಿಕ್ಷೆಯನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ವಿಧಿಸಿದೆ. ಹತ್ತು ಲಕ್ಷ ರೂಪಾಯಿದಲ್ಲಿ ಏಳು ಲಕ್ಷ ರೂಪಾಯಿಯನ್ನ ಪರಿಹಾರವಾಗಿ ಸಂತ್ರಸ್ತೆಗೆ ಕೊಡಬೇಕು ಅಂತ ಹೇಳಿ ಹೇಳಲಾಗಿದೆ. ಇನ್ನು ಆ ಸೆಕ್ಷನ್ಗಳೇನಿದಾವೆ three seventy six two K ಮತ್ತು ಟೂ ಎನ್, ಅದರಲ್ಲಿ ತಲಾ ಐದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಗರಿಷ್ಠ ಶಿಕ್ಷೆ ಇದು. ಇನ್ನೂ ಮೂರು ಪ್ರಕರಣಗಳು ಬಾಕಿ ಇದೆ, ಇದು ಒಂದಷ್ಟೇ ಇದು. ಅದು ಇನ್ನು ಏನೇನಾಗುತ್ತೋ ಗೊತ್ತಿಲ್ಲ. ಕಾನೂನಾತ್ಮಕವಾಗಿ ಹೋರಾಡಲಿಕ್ಕೆ ಅವಕಾಶ ಎಲ್ಲ ಕೇಸಸ್ಗಳು ಇದ್ದಾವೆ, ಹೈಕೋರ್ಟು ಅಥವಾ ಸುಪ್ರೀಂ ಕೋರ್ಟು. ಆದರೆ ಜನಪ್ರತಿನಿಧಿಗಳ ಕೋರ್ಟ್ ಈ ತೀರ್ಮಾನವನ್ನು, ಈ ತೀರ್ಪನ್ನು ಪ್ರಕಟಿಸಿರೋದು ನಿಜಕ್ಕೂ ಪ್ರಜ್ವಲ್ಗೆ ಅಷ್ಟೇ ಅಲ್ಲ, ಅವ್ರ ಇಡೀ ಕುಟುಂಬಕ್ಕೆ ಆಕಾಶವೇ ತಲೆ ಕೆಳಗೆ, ಆಕಾಶವೇ ತಲೆ ಮೇಲೆ ಬಿದ್ದಂತ ಆಗ್ಬಿಟ್ಟಿದೆ. ಬಹಳ ಪ್ರಯತ್ನ ಕೂಡ ಮಾಡಿದ್ರು ಅವರು, ಏನಾದರೂ ಮಾಡಿ ಜೈಲಿಂದ ಆಚೆ ಬರ್ಬೋದು ಅಂಥೇಳಿ, ಆದರೆ ಆಗಲಿಲ್ಲ. ಎಸ್ ಪಿ ಪಿ ಅವರ ಪ್ರಬಲವಾದ ಮತ್ತು ಸಾಕ್ಷ್ಯಾಧಾರಗಳು three seventy six two K, three seventy six two N ಸೆಕ್ಷನ್ಗಳಡಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಅಪರಾಧಿಗೆ ನೋಡಿ ಸೀಲು ಹಾಕಿದ ಬಳಿಕ ತೀರ್ಪಿನ ಪ್ರತಿ ನೀಡೋಕೆ ಸೂಚನೆಯನ್ನ ಕೊಡಲಾಗಿದೆ. ಈ ಎರಡು ಸೆಕ್ಷನ್ಗಳು. ಆಮೇಲೆ ಉಚಿತ ತೀರ್ಪಿನ ಪ್ರತಿ ನೀಡಬೇಕು ಅನ್ನುವಂಥ ಸೂಚನೆ ಇದು, ಅಂದ್ರೆ ಓದ್ಕೊಳ್ಳಿ ಅಂತ. ಯಾವ ಸೆಕ್ಷನ್ ಹಾಕಿದ್ದಾರೆ, ಏನೇನೆಲ್ಲ ಸಾಕ್ಷ್ಯಾಧಾರಗಳಿದಾವೆ, ಏನೆಲ್ಲ ಪರಿಗಣಿಸಿದ್ದಾರೆ, ಉಚಿತವಾಗಿ ಆ ಪ್ರತಿನ ಕೊಟ್ಬಿಡಿ ಪ್ರಜ್ವಲ್ಗೆ ಅಂಥೇಳಿ ಜಡ್ಜ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಜಡ್ಜ್ಮೆಂಟನ್ನು ಕಾಪಿ ಏನಿದೆ ಅದನ್ನು ಕಂಪ್ಲೀಟ್ ಆಗಿ ಓದಿಕೊಳ್ಳಿ, ಮಾಡಿರುವಂಥ ಅನಾಚಾರ ಗೊತ್ತಾಗಲಿ ಅಂಥೇಳಿ. Three seventy six two K, three seventy six two N ಈ ಎರಡು ಸೆಕ್ಷನ್ಗಳು ಬಹಳ ಸ್ಟ್ರಾಂಗ್ ಆಗಿರುವಂಥ ಸೆಕ್ಷನ್ಗಳು ಈ ಅತ್ಯಾಚಾರ ಪ್ರಕರಣದಲ್ಲಿ. ಲೈಂಗಿಕವಾಗಿ ಬಳಸಿಕೊಂಡಿದ್ದಲ್ಲದೆ, ಅಂದರೆ ದೌರ್ಜನ್ಯ ಮಾಡಿದ್ದಲ್ಲದೆ, ವಿಡಿಯೋ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಆ ವಿಡಿಯೋಗಳನ್ನು ಶೇರ್ ಮಾಡಿದ್ದಾರೆ, ಹಂಚಿಕೆ ಮಾಡಿದ್ದಾರೆ, ಇವೆಲ್ಲವೂ ಕೂಡ ಅಲ್ಲಿ ಆ್ಯಡ್ ಆಗುತ್ತಾ ಹೋಗುತ್ತೆ ನೋಡಿ. ಅದಕ್ಕೆ ಹೇಳೋದು, ನಮ್ಮ ಕಾನೂನಿನ ಮೇಲೆ ಯಾಕೆ ಗೌರವ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಕೆಲವು ಸಲ ಹೇಳ್ತಾ ಇರ್ತೀವಿ, ಅಯ್ಯೋ ನಮ್ಮಲ್ಲಿ ಕಾನೂನು ಸರಿ ಇಲ್ಲ, ಅಥವಾ ನಮ್ಮ ಕಾನೂನಿಷ್ಟೇ ದುಡ್ಡಿರೋರ್ಗೊಂದು ಇಲ್ಲದೇ ಇರೋರ್ಗೊಂದು ಅಂತೇಳಿ ಅವ್ರು ಏನೋ ಮಾಡಿ ಹೊರಗಡೆ ಬರ್ತಾರೆ ಅಂತ. ಆದರೆ ತಪ್ಪು. ಈ ಪ್ರಕರಣ ಬೆಸ್ಟ್ ಎಕ್ಸಾಂಪಲ್ ಇದು.
ಕೊಂಡುಕೊಳ್ಳೋಕ್ಕಾಗೋದಿಲ್ಲ ಅಂಥೇಳಿ. ಕಾನೂನನ್ನು ಕೊಂಡುಕೊಳ್ಳೋಕ್ಕಾಗೋದಿಲ್ಲ. ಅಧಿಕಾರ, ಹಣ, ಜನ, ತೋಳ್ಬಲ ಏನೇ ಇದ್ರೂ ಕೂಡ ಅದು ಆ ಒಂದು ಚೌಕಟ್ಟಿಗೆ ಮಾತ್ರ ಸೀಮಿತ. ಎಲ್ಲ ಮನೇಲಿ ಅಷ್ಟೇ ಅದು. ಯಾಕಂತ ಹೇಳಿದ್ರೆ ಅನ್ಯಾಯವನ್ನು ಮಾಡಿದಂಥವ್ರು ಅಥವಾ ಅತ್ಯಾಚಾರವನ್ನು ಮಾಡಿದಂಥವ್ರು ಅಷ್ಟು ಸುಲಭವಾಗಿ ಕಾನೂನಿನ ಕಣ್ಣಿಗೆ ಮಣ್ಣೆರ್ಚೋಕ್ಕಾಗೋದಿಲ್ಲ. ಇದೇ ಒಂದು ಪ್ರಕರಣ ಸಾಕೀಗ. ಇನ್ನು ಆ ಸೆಕ್ಷನ್ಗಳಡಿಯಲ್ಲಿ ತಲಾ ಐದು ಲಕ್ಷ ರೂಪಾಯಿ ದಂಡವನ್ನು ಕೋರ್ಟ್ ವಿಧಿಸಿದೆ. ಆ ತೀರ್ಪಿನ ಪ್ರತಿಯನ್ನು ಕೂಡ ಅವ್ರಿಗೆ ಕೊಡಬೇಕು ಅನ್ನೋ ಸೂಚನೆ ಕೊಟ್ಟಿದೆ. ಸೀಲ್ ಹಾಕಿದಾದ್ಮೇಲೆ ನೋಡಿ, ಆ ಸೆಕ್ಷನ್ಗಳು ಹಾಗಿದ್ವು. Three two nought one, five nought six ಅವೆಲ್ಲ ಆರಾರು ತಿಂಗಳು, ಒಂದು ವರ್ಷ, ಮೂರು ವರ್ಷ. ಈ ತ್ರೀ ಸೆವೆಂಟಿ ಸಿಕ್ಸ್ ಇದೆ ಅಲ್ವಾ, ಇದು ಬಹಳ ಸ್ಟ್ರಾಂಗ್ ಆಗಿರುವಂತಹ ಸೆಕ್ಷನ್ ಆಗಿದೆ. ಇದು ಅಲ್ಲೇನಾದರೂ ಹಾಕಿದ್ರು ಅಂತ ಹೇಳಿದ್ರೆ ಹೊರಗಡೆ ಬರೋದು ಸಾಧ್ಯನೇ ಇಲ್ಲ. ಅಷ್ಟು ಸುಲಭ ಅಂತೂ ಖಂಡಿತ ಇಲ್ವೇ ಇಲ್ಲ. ಹತ್ತು ವರ್ಷ ಅಥವಾ ಜೀವಾವಧಿ ಫಿಕ್ಸೇ ಇದರಲ್ಲಿ ಆರೋಪ ಸಾಬೀತಾಯಿತು ಅಂತ ಹೇಳಿದ್ರೆ. Three seventy six two K ಮತ್ತು ಟೂ ಎನ್. ಸರ್ಕಾರಿ ಪರ ವಕೀಲರ ವಾದವನ್ನ ಎತ್ತಿ ಹಿಡಿದಿದ್ದಾರೆ ಜಡ್ಜ್ ಅವರು. ಏಳು ತಿಂಗಳುಗಳ ಕಾಲ ಟ್ರಯಲ್ ಕೂಡ ನಡೆದಿತ್ತು. ಅಂತಿಮವಾಗಿ ಈಗ ಅತ್ಯಾಚಾರ ಅಪರಾಧಿ ಏನಿದ್ದಾರೆ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಪ್ರಕಟ ಆಗಿದೆ, ಜೀವಾವಧಿ ಶಿಕ್ಷೆ. ಕಾನೂನಿನ ಮೇಲೆ ಜನಸಾಮಾನ್ಯರಿಗೆ ಇನ್ನೂ ನಂಬಿಕೆ ಆಗಿದೆ ಈ ಐತಿಹಾಸಿಕವಾದಂಥ ತೀರ್ಪಿನಿಂದ.